ವಿಜಯದಾಸಾರ್ಯ ಕೃತ ಪಂಚರತ್ನ ಸುಳಾದಿಗಳಲ್ಲಿ ದುರ್ಗಾ ದೇವಿ ಸ್ತೋತ್ರ ಸುಳಾದಿ. ದುರ್ಗಾ ದುರ್ಗೆಯೇ ಮಹಾದುಷ್ಟಾಸನ ಸಂಹಾರೆ, ದುರ್ಗಾಂತರ್ಗತೆ ದುರ್ಗೆ ದುರ್ಲಭೆ ಸುಲಭೆ, ದುರ್ಗಮವಾಗಿದೆ ನಿನ್ನ ಮಹಿಮೆ, ಬೊಮ್ಮ ಬರ್ಗಾದಿಗಳಿಗೆಲ್ಲ ಗುಣಿಸಿದರು. ಸ್ವರ್ಗ ಭೂಮಿ ಪಾತಾಳ ಸಮಸ್ತ ವ್ಯಾಪೃತ ದೇವಿ ವರ್ಗಕ್ಕೆ ಮೀರಿದ ಬಲ್ಸುಂದರಿ, ದುರ್ಗಣದವರ ಬಾಧೆ ಬಹಳವಾಗಿದೆ ತಾಯೇ, ದುರ್ಗತಿ ಹಾರಿ ನಾನು ಪೇಳುವುದೇನು. ದುರ್ಗಂಧವಾಗಿದೆ ಸಂಸ್ಕೃತಿ ನೋಡಿದರೆ ನಿರ್ಗಮನ ಕಾಣೆ ನಮ್ಮ ಮಂಗಳಾಂಗೆ. ದುರ್ಗೆ ಹೇ ದುರ್ಗೆ ಮಹಾದುರ್ಗೆ ಭೂದುರ್ಗೆ ವಿಷ್ಣು ದುರ್ಗೆ ದುರ್ಜಯ ದುರ್ದಶ ಶಕ್ತೆ. ದುರ್ಗ ಕಾನನ ಗಹನ ಪರ್ವತ ಘೋರ ಸರ್ಪ ಗರ್ಗರ ಶಬ್ದ ವ್ಯಾಘ್ರ ಕರಡಿ ಮೃತ್ಯು ವರ್ಗಭೂತ ಪ್ರೇತ ಪೈಶಾಚೆ ಮೊದಲಾದ ದುರ್ಗಣ ಸಂಕಟ ಪ್ರಾಪ್ತವಾಗೆ. ದುರ್ಗಾ ದುರ್ಗೆ ಎಂದು ಉಚ್ಚ ಸ್ವರದಿಂದ ನಿರ್ಗಳಿತವಾಗಿ ಒಮ್ಮೆ ಕೂಗಿದರು. ಸ್ವರ್ಗಪವರ್ಗದಲ್ಲಿ ಹರಿಯೊಡನೆ ಇದ್ದರು ಸುರ್ಗುಣ ಜೈ ಜೈವೆಂದು ಪೊಗಳುತ್ತೀರೇ. ಕರ್ಗಳಿಂದಲೇ ಎತ್ತಿ ಸಾಕುವ ಸಾಕ್ಷಿ ಭೂತೆ ನಿರ್ಗೂಡಿದಂತೆ ಲೋಕಲೀಲೆ ನಿನಗೆ. ಸ್ವರ್ಗಾಂಗ ಜನಕ ನಮ್ಮ ವಿಜಯ ವಿಠಲನಂಗ್ರಿ ದುರ್ಗಾಶ್ರಯ ಮಾಡಿ ಬದುಕುವಂತೆ ಮಾಡು. ಅರಿದರಂಕುಶ ಶಕ್ತಿ ಪರುಶು ನೇಗಿಲು ಖಡ್ಗ ಸರಸಿ ಜಗದೆ ಮುದ್ಗರ ಚಾಪ ಮಾರ್ಗಣ ವರಭಯ ಮುಸಲ ಪರಿ ಪರಿ ಆಯುಧವ ಧರಿಸಿ ಮೇರೆವ ಲಕ್ಷ್ಮಿ ಸರಸಿ ಜಭವ ರುದ್ರ ಸರ್ವ ದೇವತೆಗಳಲ್ಲಿ ಕರುಣಾಪಾಂಗದಲ್ಲಿ ನಿರೀಕ್ಷಿಸಿ ಅವರವರ ಸ್ವರೂಪ ಸುಖ ಕೊಡುವ ಸಿರಿಭೂಮಿ ದುರ್ಗಾ ಸರ್ವೋತ್ತಮ ನಮ್ಮ ವಿಜಯ ವಿಠಲನಂಗ್ರಿ ಪರಮ ಭಕುತಿಯಿಂದ ಸ್ಮರಿಸುವ ಜಗಜ್ಜನನಿ, ಪರಮ ಭಕುತಿಯಿಂದ ಸ್ಮರಿಸುವ ಜಗಜ್ಜನನಿ. ಸ್ತುತಿ ಮಾಡುವೆ ನಿನ್ನ ಕಾಳಿ ಮಹಾಕಾಳಿ, ಉನ್ನತ ಬಾಹು ಕರಾಳ ವದನೆ ಚಂದಿರ ಮುಖೆ, ಧೃತಿ ಶಾಂತಿ ಬಹುರೂಪೆ ರಾತ್ರಿ ರಾತ್ರಿಂಚರಣೆ ಸ್ಥಿತಿಯೇ ನಿದ್ರಾ ಭದ್ರೆ ಭಕ್ತವತ್ಸಲೆ ಭವ್ಯೆ, ಚತುರಷ್ಟ ದ್ವಿಹಸ್ತೆ ಹಸ್ತಿ ಹಸ್ತಿ ಗಮನೆ ಅದ್ಭುತ ಪ್ರಬಾಲೆ ಪ್ರವಾಸೆ ದುರ್ಗಾರಣ್ಯವಾಸೆ, ಕ್ಷಿತಿಭಾರಹರಣೆ ಕ್ಷೀರಾಬ್ಧಿತನಯೇ ಸದ್ಗತಿ ಪ್ರದಾತೆ ಮಾಯೇ ಶ್ರೀಯೇ. ಇಂದಿರೇ ರಮೆ ದಿತಿಜಾತ ನಿಗ್ರಹ ನಿರ್ದೂತ ಕಲ್ಮಶೆ ಪ್ರತಿಕೂಲ ಭೇದೆ ಪೂರ್ಣಬೋಧೆ ರೌದ್ರೆ ಅತಿಶಯ ರಕ್ತ ಜಿಹ್ವಾಲೋಲೆ ಮಾಣಿಕ್ಯಮಾಲೆ ಜಿತ ಕಾಮೇಕ ಜನನ ಮರಣ ರಹಿತ ಖ್ಯಾತೆ ಘೃತ ಪತ್ರ ಪರಮಾನ ತಾಂಬೂಲ ಹಸ್ತೆ ಸೂರತೆ ಪತಿವ್ರತೆ ತ್ರಿನೇತ್ರೆ ರಕ್ತಾಂಬೋರೆ ಶತಪತ್ರ ನಯನೆ ನಿರುತ ಕನ್ಯೆ ಉದಯಾರ್ಕ ಶತಕೋಟಿ ಸನ್ನಿಭೆ ಹರಿಯಾಂಕ ಸಂಸ್ಥೆ ಸ್ತುತಿತತಿನುತೆ ಶುಕ್ಲ ಶೋಣಿತೆ ರಹಿತೆ ಅಪ್ರತಿಹತೆ ಸರ್ವದ ಸಂಚಾರಿಣಿ ಚತುರೆ ಚತುರ ಕಪರ್ದಿಯೆ ಅಂಭ್ರಣಿ ಹ್ರೀಂ ಉತ್ತತ್ತಿಸಿ ಸ್ಥಿತಿಲಯ ಕರ್ತೆ ಶುಭ್ರ ಶೋಭನ ಮೂರ್ತೆ ಪತಿತ ಪಾವನೆರನ್ನ ಸರ್ವ ಔಷಧಿಯಲ್ಲಿದ್ದು ಹತ ಮಾಡು ಕಾಡುವ ರೋಗಗಳಿಂದ ಕ್ಷಿತಿಯೋಳು ಸುಖದಲ್ಲಿ ಬಾಳುವ ಮತಿಯಿತ್ತು ಸತತ ಕಾಯಲ್ಲಿ ಬೇಕು ದುರ್ಗೆ ದುರ್ಗೆ ಶ್ರುತಿ ದೂರ ವಿಜಯ ವಿಠಲ ನಾರಾಯಣ ಪ್ರಿಯೇ ಕೃತಾಂಜಲಿಯಿಂದಲೀ ತಲೆಬಾಗಿ ನಮಿಸುವೆ, ಕೃತಾಂಜಲಿಯಿಂದಲೇ ತಲೆಬಾಗಿ ನಮಿಸುವೆ. ಶ್ರೀಲಕ್ಷ್ಮೀ ಕಮಲಾ ಪದ್ಮ ಪದ್ಮಿನಿ ಕಮಲಾಲಯ ರಮಾ ವೃಷ ಕಪಿ ಧನ್ಯ ವೃದ್ಧಿ ವಿಶಾಲ ಯಜ್ಞ ಇಂದಿರೆ ಹಿರಣ್ಯ ಹರಿಣೆ ವಾಲಯ ಸತ್ಯ ನಿತ್ಯಾನಂದ ತ್ರಾಯಿ ಸುದೆ ಲೀಲೆ ಸುಗಂಧ ಸುಶೀಲೆ ಸುಂದರಿ ವಿದ್ಯಾ ಸುಶೀಲೆ ಸುಲಕ್ಷಣ ದೇವಿ ನಾನಾ ರೂಪಗಳಿಂದ ಮೆರೆವ ಮೃತ್ಯು ನಾಶೇ ಒಲಗ ಕೊಡು ಸಂತರ ಸನ್ನಿಧಿಯಲ್ಲಿ ಕಾಲ ಕಾಲಕ್ಕೆ ಎನ್ನ ಭಾರ ವಹಿಸುವ ತಾಯಿ ಮೇಲು ಮೇಲು ನಿನ್ನ ಶಕ್ತಿ ಕೀರ್ತಿ ಬಲು ಕೇಳಿ ಕೇಳಿ ಬಂದೆ ಕೇವಲ ಈ ಮನ ಗಾಳಿಯಂತೆ ಪರದ್ರವ್ಯಕ್ಕೆ ಪೋಪದು ಏಳಲ್ಲ ಮಾಡದೆ ಉದ್ಧಾರ ಮಾಡುವ ಕೈಲಾಸಪುರದಲ್ಲಿ ಪೂಜೆ ಗೊಂಬಾದೇವಿ ಮೂಲ ಪ್ರಕೃತಿ ಸರ್ವವರ್ಣಾಭಿಮಾನಿನಿ ಪಾಲಸಾಗರ ಶಾಯಿ ವಿಜಯ ವಿಠಲನುಳು ಲೀಲೆಯಾಡುವ ನಾನಾಭರಣ ಭೂಷಣೇ ಪೂರ್ಣೇ. ಗೋಪಿನಂದನೆ ಮುತ್ತ ದೈತ್ಯ ಸಂತತಿಗೆ ಸಂತಾಪವ ಕೊಡು ತಿಪ್ಪ ಮಹಾ ಕಠೋರೆ ಉಗ್ರೆ ರೂಪವೈ ಲಕ್ಷ್ಮಣೆ ಜ್ಞಾನಕಭಿಮಾನಿ ತಾಪತ್ರಯ ವಿನಾಶೆ ಓಂಕಾರೆ ಹುಂಕಾರೆ ಪಾಪಿ ಕಂಸಗೆ ಭಯ ತೋರಿದೆ ಬಾಲಲೀಲೆ ವ್ಯಾಪೂತೆ ಧರ್ಮ ಮಾರ್ಗೆ ಪ್ರೇರಣೆ ಅಪ್ರಕೃತೆ ಸ್ವಾಪದಲ್ಲಿ ನಿನ್ನ ನೆನೆಸಿದ ಶರಣಗೆ ಅಪಾರವಾಗಿದ್ದ ವಾರಿದಿಯಂತೆ ಮಹಾ ಆಪತ್ತು ಬಂದಿರಲು ಹಾರಿ ಹೋಗೋವು ಸಪ್ತ ದ್ವೀಪ ನಾಯಿಕೆ ನರಕ ನಿರ್ಲೇಪಿತ ಮೋಗುಣದ ವ್ಯಾಪಾರ ಮಾಡಿಸಿ ಭಕ್ತ ಜನರಿಗೆ ಪುಣ್ಯ ಸೋಪಾನ ಮಾಡಿ ಕೊಡುವ ಸೌಭಾಗ್ಯವಂತೆ ದುರ್ಗೆ ಪ್ರಾಪ್ತುಬ್ಧವಾಗಿ ಎನ್ನ ಮನದಲ್ಲಿ ನಿಂದು ದುಃಖ ಕೂಪದಿಂದಲೇ ಎತ್ತಿ ಕಡೆ ಮಾಡು ಜನ್ಮಂಗಳ ಸೌಪರ್ಣಿ ಮಿಗಿಲಾದ ಸತಿಯರು ನಿತ್ಯ ನನ್ನ ಅಪಾದ ಮೌಳಿ ತನಕ ಭಜಿಸಿ ಭವ್ಯರಾದರು. ಸೌಪರ್ಣಿ ಮಿಗಿಲಾದ ಸತಿಯರು ನಿತ್ಯ ನಿನ್ನ ಆಪಾದ ಮೌಳಿ ತನಕ ಭಜಿಸಿ ಭವ್ಯರಾದರು. ನಾ ಪೇಳುವುದೇನು ಪಾಂಡವರ ಮನೋಭಿಷ್ಟೆ, ಈ ಪಂಚಭೌತಿಕದಲ್ಲಿ ಆವಸಾಧನ ಕಾಣೆ. ಶ್ರೀಪತಿ ನಾಮ ಒಂದೇ ಜಿಕ್ಕಾಕ್ರದಲ್ಲಿ ನೆನೆವ ಉಪಾಸನ ಕೊಡು ರುದ್ರಾದಿಗಳ ವರದೆ. ತಾಪಸ ಜನಪ್ರಿಯೇ ವಿಜಯ ವಿಠಲ ಮೂರ್ತಿಯ ಶ್ರೀಪಾದಾರ್ಚನೆ ಮಾಳ್ಪ ಶ್ರೀ ಭೂದುರ್ಗಾ ವರ್ಣಾಶ್ರಯೇ. ದುರ್ಗೆ ಹಾ ಹೇ ಹೋ ಹಾ ದುರ್ಗೆ ಮಂಗಳ ದುರ್ಗೆ, ದುರ್ಗತಿ ಕೊಡದಿರು ವಿಜಯ ವಿಠಲ ಪ್ರಿಯೇ. ದುರ್ಗೆ ಹಾ ಹೇ ಹೋ ಹಾ ದುರ್ಗೆ ಮಂಗಳ ದುರ್ಗೆ, ದುರ್ಗತಿ ಕೊಡದಿರು ವಿಜಯ ವಿಠಲ ಪ್ರಿಯೇ. ಕೃಷ್ಣಾರ್ಪಣಮಸ್ತು.